ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ, ನಮ್ಮ ದೊಡ್ಡತ್ತೆ ಮಗ ತೀರೋಗಿದ್ದಾರೆ ಅಂತ. ಅಂದರೆ ನಮ್ಗೆ ನಮಗೂ ಕೂಡ ಸೂತ್ಕ ಬರುತ್ತೆ, ಅದರಿಂದಾಗಿ ನಾನು ಬರ್ತಡೇ ಮಾಡ್ಕೊಳ್ಳಿಲ್ಲ, ಈ ಸಲ ಏನೂ ಸೆಲೆಬ್ರೇಷನ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ದೆ. ಇವತ್ತು ನಾವಿಲ್ಲಿಗೆ ತಿಂಡಿ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಸೋಮವಾರ ಕಾರ್ಯ ಇದೆ, ಇವತ್ತು ಶನಿವಾರ, ಶನಿವಾರನೇ ತಿಂಡಿ ಮಾಡ್ಕೋತಾ ಇದ್ದೀವಿ. ಯಾವಾಗಲೂ ನಾವು ಮೂರು ದಿನ ಮುಂಚೆ ಅಂತಾನೆ ತಿಂಡಿ ಮಾಡ್ಕೊತೀವಿ. ನಾವು ಬರೋ ವರ್ಷದಲ್ಲೇ ಎಲ್ಲ ರೆಡಿ ಮಾಡಿದರು. ನಾವು ಬಂದಮೇಲೆ ಕರ್ಜಿಕಾಯಿಗೆ ರೆಡಿ ಮಾಡ್ಕೊ ಅಂದರೆ ಒತ್ಕೊಂಡು ಒಳಗಡೆ ಎಲ್ಲ ಫಿಲ್ ಮಾಡಿಕೊಂಡು ಇವಾಗ ಹಾಕ್ತಾಯಿದ್ದೀವಿ. ಆ ಒಳಗಡೆ ಆಲ್ರೆಡಿ ಬೇರೆಯವರೆಲ್ಲ ತಿಂಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಹೊರಗಡೆ ಚೆನ್ನಾಗಿದೆ ವಾತಾವರಣ, ಗಾಳಿ ಎಲ್ಲ ಬೀಸುತ್ತೆ, ಸೆಕೆ ಆಗೋದಿಲ್ಲ ಅಂತ ಹೇಳಿ ಹೊರಗಡೆ ಮ ಒಂದು ಒಲೆ ಹಾಕಿದ್ರು. ಹಾಗಾಗಿ ಹೊರಗಡೆ ನಾವು ಕುತ್ಕೊಂಡು ಮಾಡ್ತಾ ಇದ್ದೀವಿ. ನನಗೆ ಕೆಳಗಡೆ ಕುತ್ಕೊಂಡು ಒತ್ತೋದಕ್ಕಾಗಲ್ಲ ಅಂತ ಹೇಳಿ ಒಂದು ಚೇರ್ ಹಾಕ್ಕೊಂಡು ನಾನು ಬೇಯಿಸ್ತಾ ಇದ್ದೀನಿ. ಇಷ್ಟು ದಿನ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಂಡಿದ್ದಾಯಿತು, ಹಾಗಾಗಿ ನನಗೆ ಯಾವುದೇ ವಿಡಿಯೋ ಎಡಿಟ್ ಮಾಡೋದಕ್ಕೆ ಟೈಮ್ ಸಾಕಾಗ್ತಿಲ್ಲ. ಜೊತೆಗೆ ಈ ಥರ ಎಲ್ಲ ಕೆಲ್ಸಕ್ಕೆ ನಾವು ಹೋಗಲೇಬೇಕಾಗತ್ತೆ. ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ ಇವತ್ತು. ನಮ್ಮ ಮನೆಯಲ್ಲಿ ಟಿ ವಿ ಇಲ್ಲದೆ ಇದ್ದರೂ ಟೈಮ್ ಪಾಸ್ ಆಗೋದು ಹೀಗೆ. ಏನಾದರೂ ಒಂದು ಕಾರ್ಯಕ್ರಮ ಇದ್ದೇ ಇರುತ್ತೆ, ಊರಲ್ಲಾಗಿರಬಹುದು ಅಥವಾ ಹೊರಗಡೆ ಆಗಿರಬಹುದು. ಆಮೇಲೆ ನಾನು ಹೇಳ್ತಿರ್ತೀನಲ್ವ ಸಂಘ ಮಾಡ್ಕೊಂಡಿದ್ದೀನಂತ. ಸೊ ಒಂದು ಮೂರು ನಾಲ್ಕು ಸಂಘನೇ ಮಾಡ್ಕೊಂಡಿದ್ದೀನಿ. ಅವ್ರು ಬರ್ತಾನೇ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಹಾಗಾಗಿ ನಂಗೆ ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ. ಒಂದೊಂದು ಸಲ ಟೈಮೇ ಸಾಕಾಗಲ್ಲ ಅಂತ ನಿಮಗೆ ಹೇಳಿರ್ತೀನಿ ನಾನು ಅವಾಗವಾಗ. ನಾವಿಲ್ಲಿ ಎಡೆ ಅಳತೆಗೆ ಅಷ್ಟೇ ಮಾಡ್ತಿರೋದು, ಒಂಬತ್ತು ಒಂಬತ್ತು ಎಡೆಗೆ ಮಾಡೋದು ಅಂತ ಹೇಳಿದ್ರೆ ಮನೆ ಹತ್ರ ನಾಲ್ಕು ಮತ್ತು ಅಲ್ಲಿಗೆ ಐದು ಮಾಡ್ಕೊತೀವಿ. ಒಂದು ಎಕ್ಸ್ಟ್ರಾ ಮಾಡಿರ್ತೀವಿ, ಯಾಕಂತ ಹೇಳಿದ್ರೆ ಏನಾದರೂ ಕಿತ್ತೋಯ್ತು ಅಥವಾ ಒಡೆದೋಯ್ತು ಅನ್ನೋವಾಗ ಇರಲಿ ಅಂತ ಹೇಳಿ ಒಂದೊಂದು ಎಕ್ಸ್ಟ್ರಾ ಮಾಡಿರ್ತೀವಿ.
ನೋಡು, ಇವೆರಡು ಸರಿ ಅಲ್ವಾ?
ಹ್ಞೂ, ಸ್ವಲ್ಪ ತೆಳುವಾಗಿದ್ರೆ ಗರ್ಗರಿಯಾಗಿರುತ್ತೆ.
ಹಾಂ ಹಾಂ. ಕಡಿಮೆನೇ ನೋಡು, ಇನ್ನೂ ಸಿ ಕಡಿಮೆ ಮಾಡ್ಕೊಂಡು.
ಹ್ಞೂ, ಫುಲ್ ಕಮ್ಮಿ ಕೊಟ್ಟಿದ್ದೀನಿ ಅಕ್ಕ, ನಿಧಾನಕ್ಕೆ ಬೇಯಿಸ್ತಾ ಇದ್ದೀನಿ.
ಪೂರಿ, ಕರ್ಜಿಕಾಯಿ ಮತ್ತು ಸಿಹಿ ತಿಂಡಿ ಮಾಡುವಾಗೆಲ್ಲ ಸ್ವಲ್ಪ ಕಡಿಮೆ ಉರಿನಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಆಮೇಲೆ ಇವಾಗ ದೊಡ್ಡ ದೊಡ್ಡದಾಗಿ ಮಾಡ್ತಾ ಇದೀವಲ್ವ, ಜಾಸ್ತಿ ಉರಿ ಆದರೆ ಬೆಂದಿರಲ್ಲ. ಹಾಗಾಗಿ ಕಡಿಮೆ ಉರಿನಲ್ಲಿ ನಿಧಾನವಾಗಿ ಬೇಯಿಸ್ತಾ ಇದ್ದೀನಿ. ಸಕ್ಕರೆ ಪುಡಿ ಮಾಡ್ಕೊಂಡು ಬನ್ನಿ ಅಂದರೆ ಫುಲ್ಲು ನುಣ್ಣಗೆ ಮಾಡಿಬಿಟ್ಟಿದ್ದಾರೆ. ಇಷ್ಟೊಂದು ನುಣ್ಣಗೆ ಪುಡಿ ಮಾಡಬಾರ್ದು, ಸ್ವಲ್ಪ ತರ್ತರಿ ಆಗಿದ್ರೆ ಚೆನ್ನಾಗಿರುತ್ತೆ ಪೂರಿಗೆ. ನಾನು ಎರಡು ಕೈಯಲ್ಲೂ ಹಾಕ್ತಿದ್ದೆ ಎಣ್ಣೆಗೆ, ವಿಡಿಯೋ ಮಾಡ್ಕೊಳ್ತಿರೋದ್ರಿಂದ ನಾನು ಒಂದು ಕೈಯಲ್ಲಿ ಹಾಕ್ತಾಯಿದ್ದೀನಿ, ಹಾಗಾಗಿ ಅದು ಸ್ವಲ್ಪ ಮಡ್ಚ್ಕೊಂತು. ಪೂರಿ ಬಿಸಿ ಇರುವಾಗಲೇ ಎಣ್ಣೆನ ತೆಗೆದ ತಕ್ಷಣ ಸಕ್ಕರೆ ಪುಡಿಯನ್ನು ಹಾಕಿದ್ರೆ ಅದು ಹೊಂದ್ಕೊಳ್ಳುತ್ತೆ, ಇಲ್ಲಾಂದರೆ ಎಲ್ಲ ಉದುರು ಬಿಡುತ್ತೆ. ಹಾಗಾಗಿ ನಾನು ಕೆಳಗಡೆ ಪೂರಿ ಎತ್ಕೊಂಡ ತಕ್ಷಣ ಸಕ್ಕರೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಇನ್ನೂ ಕೆಲಸ ಆಗಿಲ್ಲ. ಲಾಸ್ಟ್ ಟೈಮ್ ಇವ್ರು ಕರೆದಾಗ ಕೂಡ ನಮ್ಮ ಅತ್ತೆ ಸತ್ತೋಗಿದ್ರು, ದೊಡ್ಡತ್ತೆ. ಸೊ ಅವಾಗ ಕೂಡ ನಾನು ತಿಂಡಿ ಮಾಡೋದಕ್ಕೆ ಬಂದಿರಲಿಲ್ಲ. ಅವಾಗ ಟ್ಯೂಷನ್ ಇತ್ತು, ರಜಾ ಇರಲಿಲ್ಲ, ಹಾಗಾಗಿ ತಿಂಡಿ ಮಾಡೋದಕ್ಕೆ ಬರೋದಕ್ಕಾಗೇ ಇರಲಿಲ್ಲ. ಆದರೆ ನನಗೆ ಕೆಲಸ ಇದ್ದರೂ ಕೂಡ ಈ ಸಲ ಬಂದಿದ್ದೀನಿ. ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ, ನಾನು ಕೂಡ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಂತ.
ಎಲ್ಲಾರ್ಗು ಖುಷಿಯಾಗಿ ಮಾತಾಡಬೇಕು. ಏನು ಈಗ ಹೋಗಂಗೆ ಸೇರ್ಕೊಂಡು ಏನು ಅಂತ ಗೊತ್ತಾಗ್ಲಿಲ್ಲ ಅಷ್ಟೇ.
ಯಾಕೆ ಅವ್ರಿಗೂ ಗೊತ್ತಲ್ಲ, ನಮ್ಮ ಮಾವನ ಜೊತೆ ಮಾತಾಡ್ತಿರ್ಲಿಲ್ವಾ, ಕತೆ ಹೇಳ್ತಿರ್ಲಿಲ್ವಾ?
ಹ್ಮ್, ಹೌದೌದು. ನೋಡಿದ್ಯಾ?
ನಮ್ Shruthi ನೋಡಿಲ್ಲ, ನೋಡಿದ್ರೆ.
ಯಾರು?
ಕರ್ಜಿಕಾಯಿ ಮಾಡಾಯಿತು, ಮತ್ತು ಪೂರಿ ಮಾಡಾಯಿತು. ಇವಾಗ ಜಾಮೂನ್ ಮಾಡ್ತಾಯಿದ್ದೀನಿ. ಜಾಮೂನ್ಗೆ ಎಲ್ಲ ನಮ್ಮ ಪ್ರೇಮಕ್ಕನೇ ಉಂಡೆ ಮಾಡ್ಕೊಂಡು ಬಂದರು. ನಾನಿವಾಗ ಜಾಮೂನ್ನ ಬೇಯಿಸ್ತಾ ಇದ್ದೀನಿ ಅಷ್ಟೇ. ಜಾಮೂನ್ ನಾನೇ ಮಾಡ್ತಿರೋದಲ್ಲ.
ಮೆಲ್ಗೆ ಅವ ಆರ್ಬಿಡ್ತಾಳೆ. ಐದು ಹಾಕು, ಆಮೇಲೆ ಹಾಕು. ಇಲ್ಲ ಇಲ್ಲ, ಎಲ್ಲ ಬೇಯಿಸ್ಬೋದು ಕಣ.
ಬೇಯಿಸ್ ಹ್ಮ್
ಬೇಯಿಸ್ಬೋದಾ? ದೊಡ್ಡದಾಗಿಲ್ವಾ? ಮೆಲ್ಗಾಕೆ ಎಣ್ಣೆ ಆರುತ್ತೆ ನೋಡಲ್ಲಿ, ಹಂಗೆ ಆಗ್ತಾಳೆ.
ವಿಡಿಯೋ ಮಾಡ್ಕೊಂಡು ನಾನು ಎಣ್ಣೆಗೆ ಹಾಕೋದು ಸ್ವಲ್ಪ ಕಷ್ಟನೇ ಆಗ್ತಿತ್ತು. ಆದರೂ ನಾವು ಇದೆಲ್ಲ ಮಾಡಿದ್ವಿ ಅಂತ ನಿಮಗೆ ತೋರಿಸ್ಬೇಕಂತ ನಾನು ವಿಡಿಯೋ ಮಾಡಿಕೊಂಡೆ. ಇವಾಗ ಇವಾಗ ಸರ್ಜಪ್ಪ ಮಾಡ್ತಾ ಇದ್ದೀವಿ. ಸೇಮ್ ಒಬ್ಬಟ್ಟಿಟ್ಟಿಗೆ ಅಂತ ಹೇಳಿದ್ರೆ ಕಾಯಿ ಒಬ್ಬಟ್ಟಿಗೆ ಮಾಡ್ಕೊತೀವಲ್ವ, ಸೇಮ್ ಅದೇ ಥರ ಮಾಡ್ಕೊಳ್ಳೋದು. ಆಲ್ರೆಡಿ ಎಲ್ಲ ಪ್ರೇಮಕ್ಕನೇ ರೆಡಿ ಮಾಡಿದರು, ನಾವು ಹೋಗಿ ಬೇಯಿಸ್ತಾ ಇದ್ದೀವಿ ಅಷ್ಟೇ. ಇದು ಕೂಡ ಅಷ್ಟೇ ನಿಧಾನವಾಗಿ ಬೇಯಿಸ್ಕೋಬೇಕಾಗತ್ತೆ. ಏನಾದರೂ ನಾವು ಜಾಸ್ತಿ ಉರಿ ಹಾಕ್ಬಿಟ್ರೆ ಒಳಗಡೆ ಬೆಂದಿರಲ್ಲ, ಮೇಲ್ ಮಾತ್ರ ಸೀದೋಗುತ್ತೆ. ಹಾಗಾಗಿ ಕಡಿಮೆ ಉರಿ ಮಾಡಿಕೊಂಡು ನಿಧಾನವಾಗಿ ಬೇಯಿಸ್ಕೋಬೇಕು. ಸರ್ಜಪ್ಪ ಕೂಡ ಎಣ್ಣೆಗೆ ಹಾಕಿದ್ರೆ ಸರ್ಜಪ್ಪ ಆಗುತ್ತೆ, ತವದ ಮೇಲೆ ಹಾಕಿದ್ರೆ ಅಥವಾ ದೋಸೆ ಕಲ್ ಮೇಲೆ ಹಾಕಿದ್ರೆ ಅದು ಒಬ್ಬಟ್ಟು, ಕಾಯಿ ಒಬ್ಬಟ್ಟಾಗುತ್ತೆ.
ಕೊಡಿ ಜ್ಯೂಸ್.
ಹ್ಮ್, ಕುಡಿ ತಗೊಂಡು.
ಅದು ಚಕ್ಲಿಗ, ಅದು ನುಪ್ಪಿಟ್ಗೆ.
ನಾವು ಒಲೆ ಮುಂದೆ ಕುತ್ಕೊಂಡು ಬಿಸಿ ಆಗ್ತಿದ್ದೀವಂತ ತಣ್ಣಗೆ ಜ್ಯೂಸ್ ತಂದುಕೊಟ್ರು. ನಾವು ಬಂದಾಗಲೇ ಟೀ ಕೂಡ ಕಾಯಿಸ್ಕೊಟ್ಟಿದ್ರು. ಇದು ಚಕ್ಲಿ ಕಲಸಿಟ್ಟಿದ್ದೀವಿ ಹಿಟ್ಟು. ಇವಾಗ ನೆಕ್ಸ್ಟು ನಿಪ್ಪಟ್ಟಿಗೆ ನಿಪ್ಪಟ್ಟಿಗೆ ಕಲಿಸ್ಕೋಬೇಕು. ನಮ್ಮನೆಯಿಂದ ಪ್ರೇಮಕ್ಕನ ಮನೆ ತುಂಬ ಹತ್ತಿರನೇ ಇದೆ, ತುಂಬ ದೂರ ಏನಿಲ್ಲ. ನಾವು ಹೊರಗಡೆ ಮಾಡ್ತಿರೋ ತಿಂಡಿ ಏನೋ ನಿಮಗೆ ತೋರಿಸ್ದೆ. ಒಳಗಡೆ ಒಂದಷ್ಟು ಜನ ಏನೇನೋ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಒಲೆ ಇಟ್ಕೊಂಡಿದ್ದೀವಿ. ಬನ್ನಿ ಏನು ಮಾಡ್ತಿದ್ದಾರೆ ನೋಡೋಣ.
ಇಲ್ಲಿ ಅಡುಗೆ ಕೆಲಸ ಮಾಡ್ತಾ ಇದ್ದೀರಾ? ಏನ್ ಸಾಂಬಾರು ಮಾಡ್ತಾ ಇದ್ದೀರಾ?
ಕಡಲೆಕಾಳು ಸಾಂಬಾರ್ ಮಾಡ್ತಾ ಇದ್ದೀನಿ.
ಕಡಲೆಕಾಳು ಸಾಂಬಾರು.
ಕಡಲೆಕಾಯಿ ಮಸಾಲೆ ಹಾಕಿ ಸಾಂಬಾರ್ ಮಾಡ್ತಾ ಇದ್ದೀನಿ.
ನಾವೆಲ್ಲ ತಿಂಡಿ ಮಾಡ್ತಾ ಇದ್ರೆ ನಮಗೆಲ್ಲ ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ.
ಹಿಂದೆ ಕೊಟ್ಗೆ.
ನಲ್ಲೂ ಸಹ ಒಲೆಯನ್ನು ಹಾಕೊಂಡು ಅಲ್ಲೂ ಸ್ವಲ್ಪ ಜನ ತಿಂಡಿ ಮಾಡ್ತಾ ಇದ್ದಾರೆ. ಏನು ತಿಂಡಿ ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ.
ರೇಕು ರೇಕ್.
ಅವ್ವಾ ಇವಳು
ಏ ನಿಮ್ಗೊಂಥರ ಜ್ಯೂಸು, ನಮ್ಗೊಂಥರ ಜ್ಯೂಸ್ ಕಣ್ರಪ್ಪ.
ನೀವು ಅಲ್ಲಿ
ಆಯ್ತಾ ಕಜಾಯ? ಎಲ್ಲಿ ಕಜಾಯ ಎತ್ತಿಟ್ರಾ?
ಇದಕ್ಕೆ ಅಲ್ಲವೇ
ಕಜಾಯಲ್ಲಿಟ್ಟವ್ರ, ಇಲ್ಲಿಟ್ಟವ್ರ? ಪಾತ್ರೆ ತೊಳಿತಾ ಇದ್ದೀರಾ?
ಇಲ್ಲಿ ರಾಗಿ ಬೀಸೋ ಕಲ್ಲಿತ್ತು. ನನಗೆ ಈ ಥರದ್ದೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಅದಕ್ಕೆ ನಿಮಗೂ ತೋರ್ಸೋಣ ಅಂತ ವಿಡಿಯೋ ಮಾಡಿಕೊಂಡೆ.
ಹೋಯ್ತದಲ್ಲಕ್ಕ ಅದು.
ಅಲ್ವಾ?
ಮೊಸರು ಕೊಡ್ಬೇಡ, ಎರಡಕ್ಕೂ ಒಂದೇ ಥರ ಮಾಡ್ತಾ ಇದ್ದೀರಾ, ಒಂದೇ ಹಿಟ್ಟಲ್ಲಿ?
ಒಂದೇ ಹಿಟ್ಟಲ್ಲೇ ಮಾಡ್ತಾವೆ.
ಒಂದೇ ಹಿಟ್ಟಲ್ಲಿ ಮಾಡುದು
ಓ ಹೌದಾ?
ಎಲ್ಲ ಕೊಡವಲ್ಲಿ ಅದ.
ಚಿರೋಟಿ ರವೆ ಹಾಕಿರೋದು.
ಕೊಡಪ್ಪ ಇಲ್ಲಿ ಇದ.
ಹ್ಮ್.
ಇದಕ್ಕೆ ಸವರ್ಕತ್ತೀವಿ ಇದಾಯ್ತದೆ ಅಂತ
ಬಾವ ನೀರ್ ಹಾಕ್ತಾ ಇದ್ದೀರಾ? ಬಿಸ್ಲಲ್ಲಿ ನೀರ್ ಹಾಕ್ತಾ ಇದ್ದೀರಾ? ನೀರ್ ಏನಿಲ್ಲ, ಬಿಸಿಲು ಅಂತ ಹಾಕೊಂಡಿರೋದಲ್ವಾ?
ಹಚ್ತೀವಿ ಇವಾಗ.
ತೆಳ್ಳಗೆ ತುಂಬಾ ಮಾಡ್ರೆ
ಜಲ್ಸ ಉಟ್ಕೆ ಹಾಕ್ತಾ ಇದ್ದೀರಿ?
ಎಡೆಗೆ
ಜಳಸೊಟ್ಟಿಗೆ ಅಗಲಾಗಿ ಅಗಲಾಗಿ ಎತ್ತಾಕಿ ಕೈಕಿಲ್ಲ ಅಂತ
ಎಡೆಗೆ ಹಂಗೆ ಬಿಡೋದು ಎಣ್ಣೆ ಕಾದ್ಮೇಲೆ.
ಹಾ.
ಎಷ್ಟು ದೂರ ಐತಲ್ಲೇ?
ಸಾಕು ಸಾಕು.
ಬುಳ್ಳಿ ಸುಮ್ಮನೆ.
ಏ ಸಾಕು ಮತ್ತೆ ನಂದಾಯ್ತೆ.
ಪಿರ ಪಿರ ಅಂತ ಅದೇ.
ಅದಕ್ಕೆ ಸಾಕು ಸುಮ್ಮನೆ.
ದೊಡ್ಡದ್ರಲ್ಲಿ ಹಾಕೊಳ್ಳ್ರಿ, ದೊಡ್ಡ ಚಕ್ಲಿ ಒಳ್ಳಲ್ಲಿ ಜಾಸ್ತಿ ಬರೋದಿಲ್ಲ.
ಇಷ್ಟೇ ಕಣ ಇದು.
ಇಷ್ಟೇ ಇಷ್ಟೇ ದಿಡ್ಸಲ್ಲ.
ಸಾಕು, ಒಂದೊಂದಕ್ಕೆ ಸಾಕು ಬಿಡು.
ಕೊಟ್ಟಿಗೆಯಲ್ಲಿ ಒಲೆ ಹಾಕಿರೋದ್ರಲ್ಲಿ ಕಜ್ಜಾಯ ಮತ್ತು ಚಿಕ್ಕನ್ ಉಂಡೆ ಎಲ್ಲ ಮಾಡಾದ್ಮೇಲೆ ಮುಸೂರೆ ಮತ್ತು ಕೋಡ್ಬಳೆ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಹೊರಗಡೆ ಚಕ್ಲಿ ಮಾಡ್ತಾ ಇದ್ದೀವಿ. ಎಡೆಗೆ ದೊಡ್ಡದಾಗಿ ಮಾಡಬೇಕಾಗಿರೋದ್ರಿಂದ ಚಕ್ಲಿಯನ್ನು ಬಟ್ಟೆ ಮೇಲೆ ಒತ್ತಿ ಎತ್ತಿ ಎಣ್ಣೆಗೆ ಹಾಕುವಷ್ಟರಲ್ಲಿ ಎಳೆಗಳು ಕಟ್ಟಾಗ್ಬಿಡತ್ತೆ ಅಂತ ಹೇಳಿ ಜಲ್ ಜಾಲರಿ ಅಥವಾ ಜಲ್ ಶೌಟ್ ಅಂತ ಕರಿತೀವಿ. ಸೊ ಅದ್ರ ಮೇಲೇ ಹಾಕಿ ಎಣ್ಣೆಗೆ ಒಳಗಡೆ ಇಟ್ಟು ಇಲ್ಲಿ ನೋಡಿ ಈಗ ಇಡ್ತಾ ಇದ್ದಾರೆ. ಈ ಥರ ಇಟ್ಟು ಅದು ಸ್ವಲ್ಪ ಬೆಂದ ಮೇಲೆ ಹೊರಗಡೆ ಬರುತ್ತೆ, ಹಾಗೆ ಮಾಡ್ತಿರೋದು. ನಾನು ಸುಮಾರು ಹೊತ್ತುವರೆಗೂ ಒಲೆ ಮುಂದೆ ಕುತ್ಕೊಂಡು ಬೇಯಿಸಿದೆ. ಹಾಗೂ ನನಗೆ ಹೆವಿ ಬೆನ್ನೋವು ಬಂತು. ಎದ್ದಿ ಕುತ್ಕೊಂಡು ಕುತ್ಕೊಂಡು ಎದ್ದಿ ಮಾಡಿ ಇಷ್ಟು ಬೇಯಿಸಿದೆ. ಅದಾದಮೇಲೆ ನಿಪ್ಪಟ್ಟಿಗೆ ಬೇರೆಯವ್ರು ಬಂದು ಕುತ್ಕೊಂಡ್ರು. ಎಡೆಗೆ ಎಷ್ಟು ಬೇಕೋ ಅಷ್ಟು ಚಕ್ಲಿಗಳನ್ನ ಮಾತ್ರ ದೊಡ್ಡದಾಗಿ ಮಾಡ್ಕೊಂಡಿದ್ದು, ಆಮೇಲೆ ಕೊಡೋದಕ್ಕೆ ಅಂತ ಹೇಳಿ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀವಿ.
ಟೇಸ್ಟ್ ಚೆನ್ನಾಗೈತೆ ಅಲ್ಲಮ್ಮ? ಚೆನ್ನಾಯ್ತಲ್ಲಮ್ಮ ಬಜ್ಜಿ? ಅಮ್ಮ ಆಮೇಲಿಂದ ಹೇಳು ಚಿಕನ್ ಉಂಡೆ ಮಾಡೋದು ಹೆಂಗೆ ಅಂತ. ಆ ಎಷ್ಟು ಅಳ್ತೆ ಅಂತ ಹೇಳ್ತೀಯಮ್ಮ?
ತಾಯಿ ಎಳ್ಳೆ ಈಗ ಸುಮ್ಮನೆ ಆಫ್ ಮಾಡು ಆಮೇಲೆ.
ಚಿಕನ್ ಉಂಡೆ ಮಾಡೋದು ಹೇಗೆ ಅಂತ ನೀವು ಕೇಳಿದ್ದೀರಾ ಪಾರ್ವತಿ ಸಿಸ್ಟರ್. ನಾನು ಮೂರ್ನಾಲ್ಕು ಜನನ ಹತ್ರ ಕೇಳ್ಕೊಂಡಿದ್ದೀನಿ, ನಿಮ್ಗೆ ಹೇಳ್ತೀನಿ ಆದಷ್ಟು ಬೇಗ. ಬಿಸಿ ಬಿಸಿ ಬಜ್ಜಿ, ರಾಗಿ ಮುದ್ದೆ, ಕಡಲೆಕಾಳು ಸಾಂಬಾರಲ್ಲಿ ಊಟ ಆಯಿತು. ಇವಾಗ ನಿಪ್ಪಟ್ಟು ಮಾಡ್ತಾ ಇದ್ದಾರೆ. ನಾನು ಮೊದಲೇ ಹೇಳ್ದಾಗೆ ಬೆನ್ನೋವು ಬಂತು ನನಗೆ ಬೇಯಿಸಿ ಅಷ್ಟು ತಿಂಡಿಗಳನ್ನ, ಹಾಗಾಗಿ ನಾನು ಉಂಡೆ ಮಾಡ್ಕೊಡ್ತಾ ಇದ್ದೀನಿ.
ಚೆನ್ನಾಯ್ತಮ್ಮ.
ಜಾಸ್ತಿ ಒತ್ತುವಾಗ ಒಂಚೂರು ಮಂದ
ನಾನು ಉಪ್ಪಿಟ್ಟು ಮಂದ ಇರ್ಬೇಕು.
ಮಗ ಜಾಸ್ತಿ ಅನ್ಕೊಳ್ಳೆ
ಇದು
ಮಂದಾಗೆ ಇರಲಿ.
ಮಂದಾಗೆ.
ಇದು ಇಷ್ಟು ತೀರಾ ಚಿಕ್ಕದಲ್ಲ, ಕೈಯಿಂದ
ಹ್ಮ್. ಅವಳು ನನ್ನ ಸೊಸೆ ಚಿಕ್ಕದಾಕಂತಾಳೆ.
ಒಂದೊಂದು ಜಾಸ್ತಿ ಸಿ
ಆ ಅಮ್ಮ ಅಂತೂ ಫಸ್ಟ್ ಹಬ್ಬಕ್ಕಿತ್ತು ಸಣ್ಣ ಮಾಡು ಅಂತ.
ಒಂದ್ ಸ್ವಲ್ಪ ಸಣ್ಣ ಮಾಡು, ಜಾಸ್ತಿ ಶಿಲ ಆಗೋದು ಬೇಡ, ಮಂದಕ್ಕೆ ಇರ್ಬೇಕು ಹೊಸಿ.
ಆ ಥರ ಅಮುಕ್ಬಾರ್ದು, ಸುಮಾರು ಅಮುಕ ಚಿಕ್ಕದಾಗಿ.
ಮೂರು ದಿನ ಮುಂಚೆ ಯಾವ್ಯಾವ ತಿಂಡಿ ಮಾಡಬೇಕೋ ಎಲ್ಲ ತಿಂಡಿ ಮಾಡಿ ಮುಗಿಸಾಯಿತು. ಕಾರ್ಯ ನಾಳೆ ಅಂತ ಹೇಳಿ ಒಂದಷ್ಟು ಮಾಡ್ತೀವಿ.
ಅಲ್ಲ ಹಾಕಂತಾನೆ ಹಾಕಂತಾನೆ.
ಆಯ್ತಮ್ಮ, ಎಲ್ಲ ತಿಂಡಿ ಮುಗೀತಾ?
ಆಯ್ತು ಕಣಪ್ಪ, ತಿಂಡಿ ಆಯ್ತು.
ಇದು ಮಾಡ್ತಾವೆ.
ಹಂಗ್ ಮಾಡ್ತಾ ಇದ್ದಾಳ.
ಅದಕ್ಕೆ ನಿನ್ನ ಕೇಳ್ತಾರೆ.
ಆಯ್ತು, ಆಯ್ತು. ಅಯ್ಯೋ ತಾಯಿ, ನಾನೇ ಕವ ತೆಗೆದೇವಳು ಯಾವ ಅಮ್ಮ ಅಂತ ಅನ್ನುವಂಗ ಯಾರು ನೋಡಿದ್ರು.
ನಮ್ಮ ಅಜ್ಜಿ.
ಈ ಕೆಲಸದ ಜೊತೆಗೆ ನಾನು ನುಗ್ಗೆ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನು ಬಿಡಿಸ್ಕೊಂಡು ಬಂದು ಇಟ್ಟಿದ್ದೀನಿ. ಯಾಕೆ ಅನ್ನೋದನ್ನು ನಾನು ನೆಕ್ಸ್ಟ್ ಹೇಳ್ತೀನಿ, ಇವಾಗ ಹೇಳಲ್ಲ. ಇದು ಕಂಪ್ಲೀಟಾಗಿ ಏನೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಮಾಡಾದ್ಮೇಲೆ ಹೇಳ್ತೀನಿ. ಮಾರನೇ ದಿನಕ್ಕೆ ಅಂದರೆ ತಿಥಿ ಕಾರ್ಯ ನಾಳೆ ಅನ್ನೋ ಹಾಗೆ ಒಬ್ಬಟ್ಟು, ತಂಬಿಟ್ಟು ಮತ್ತು ನಾಮದಲ್ಗೆಯನ್ನು ಮಾಡಿದ್ದಾರೆ. ಅಲ್ಲೇ ಜನ ಇದ್ದಿದ್ದರಿಂದ ನಾವು ಅವತ್ತು ಹೋಗಲಿಲ್ಲ, ಯಾಕಂದರೆ ದೇವ್ರ ಮನೆಯೆಲ್ಲ ರೆಡಿ ಮಾಡೋದಿತ್ತು, ಇನ್ನೂ ಸ್ವಲ್ಪ ಕೆಲಸ ಬಾಕಿ ಇತ್ತು, ಹಾಗಾಗಿ ನಾವು ಹೋಗಲಿಲ್ಲ. ನಾನು ಯಾಕೆ ಈ ದೇವಸ್ಥಾನ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಅನ್ನದಾನೇಶ್ವರ ಸ್ವಾಮಿ ದೇವಾಲಯ ಅಂತ. ನನ್ನ ಫ್ರೆಂಡ್ ಅನಿತಾ ಅಂತ ಹೇಳಿದೆ, ಆಮೇಲೆ ನನ್ನ ಓರ್ಗಿತ್ತಿ ವಿಜಯಕ್ಕ ಇದ್ದಾರಲ್ವ, ಅವರೂರು ಅಲ್ಲಾಪಟ್ಟಣ ಅಂತ ನಿಮ್ಗೆ ಹೇಳಿದ್ದೀನಿ. ಇದು ಸಿದ್ದರಾಮಯ್ಯ ಅವರ ಮನೆ ದೇವರು, ಬೀರೇಶ್ವರ ಸ್ವಾಮಿ ದೇವಸ್ಥಾನ. ಇದನ್ನು ಈಗ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ, ಪುನರುಜ್ಜೀವನ ಮಾಡಿದ್ದಾರೆ. ಅದಕ್ಕೋಸ್ಕರ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ಇದರ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ತುಂಬ ಜೋರಾಗಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಸಹ ಬರ್ತಾ ಇದ್ದಾರೆ. ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ಇರುತ್ತೆ ಎರಡನೇ ತಾರೀಕು. ಯಾರೆಲ್ಲ ಬರೋರಿದ್ದೀರಾ ಎಲ್ಲರೂ ಬನ್ನಿ ಅಂತ ಹೇಳೋಣ ಅಂತ ಹೇಳಿ ನಾನು ಕೂಡ ಬರ್ತಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಹಾಕಿದ್ದೀನಿ. ಕಾರಿದ ನಾಳೆಗೆ ಕೂಡ ನಮಗೆಲ್ಲ ಊಟ ಇಲ್ಲೇ ಇತ್ತು. ಸೊ ನಾವು ರಾತ್ರಿ ಇಲ್ಲೇ ಹೋಗಿ ಊಟ ಮಾಡಿದ್ದು.
ಪ್ಯಾಕ್ ಮಾಡ್ಕೊಳ್ಳಿ.
ಆ ಪ್ಲೇಟಲ್ಲಿ ಇದ್ದಿದ್ ಮಾಡ್ಬೇಕಾಯ್ತು, ಒಂದ್ ಕಡೆ ತಂದು ಹಾಕ್ಬಿಟ್ರು.
ಭಟ್ರು ಅವರು, ಭಟ್ರಿಗೆ ಸಹಾಯ ಮಾಡ್ತಾರ ಅವರು.
ಅಲ್ಲೇ ಮಾಡ್ಕೊಳ್ಳಿ.
ಒಳ್ಳೆ ಖಾರ ತರ ಕಾಣಿಸ್ತಾ ಇತ್ತು, ಬೂಂದಿ ತರ ಕಾಣಿಸ್ತಾ ಇಲ್ಲ.
ಇವತ್ತು ತಂಬಿಟ್ಟು ಮಾಡಿದ್ರು ಅಂತ ಹೇಳ್ದೆ ಅಲ್ವಾ, ಎಲ್ಲರಿಗೂ ತಂಬಿಟ್ಟು ಹಂಚ್ತಾ ಇದ್ದಾರೆ ಪ್ರೇಮಕ್ಕ.
ನೀನು ನೀನ್ ತಿನ್ನಿಕ್ಕಿಲ್ವ?
ಪ್ರೇಮಕ್ಕ ತಂಬಿಟ್ಟು ಹಂಚ್ತಾರೆ ಮಾಡ್ತಾ ಇದ್ದೀನಿ.
ನಾವೆಲ್ಲ ಫ್ಯಾಮಿಲಿ ಬಂದು ಇಲ್ಲೇ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಕಾರಿದ ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ಆದಷ್ಟು ಬೇಗ ಬರುತ್ತೆ. ಇಲ್ಲಿ ಕರ್ಮಂತ್ರ ಮಾಡಿಸ್ಕೊಂಡಿರೋದು ಮಗ ಅಲ್ಲ ಮಗಳು, ಅದೊಂದು ವಿಶೇಷವಾಗಿದೆ ನೋಡಿ.